ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಕಾಗೆ ಮಂಟಿ ಗ್ರಾಮದ ಚಾರ್ವಾಕ ವೈಚಾರಿಕ ಮಹಾಮನೆ ಬೋರೆಗುಡ್ಡದಲ್ಲಿ ಚಾರ್ವಾಕ ಸಂಸ್ಥೆ ವತಿಯಿಂದ ಅಧ್ಯಕ್ಷರಾದ ಗಿರೀಶ್ ಮಾಚಳ್ಳಿ ರವರ ನೇತೃತ್ವದಲ್ಲಿ ದಮನಿತರ ಬಂಗಾರದ ದಿನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಯ ಶೋಷಿತ ಬಂಧುಗಳ ಪರವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರನ್ನು ಅಭಿನಂದಿಸಲಾಯಿತು. ಇದೇ ವೇಳೆ ಖ್ಯಾತ ರಂಗಕರ್ಮಿ ಗಿರೀಶ್ ಮಾಚಳ್ಳಿ ರವರ ರಚನೆ ಮತ್ತು ನಿರ್ದೇಶನದ ಮನುಸ್ಮೃತಿ ವರ್ಸಸ್ ಭಾರತ ಸಂವಿಧಾನ ನಾಟಕ ಪ್ರದರ್ಶಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗರವರು ಉಪಸ್ಥಿತರಿದ್ದರು.
ಲೇ ಅಯೋಗ್ಯ, ಅದಕ್ಕೆ ಹೇಳಿದ್ದು ಸಮುದ್ರಯಾನ ಮಾಡಬೇಡಿ, ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹೋಗಿದ್ದೀರಿ ಅಂತ ಹೇಳಿದೆ. ಕೇಳಿದ್ರ ನನ್ನ ಅಮ್ಮ ತಾಯಿ ಭಿಕ್ಷೆ ಹಾಕ್ರಮ್ಮ ಅಂತ ಭಿಕ್ಷಾಟನೆ ಮಾಡ್ಬೇಕಾಗುತ್ತೆ. ಅಯೋಗ್ಯ.
ಅವರು ಕೂಡ ನೂತನವಾಗಿ ಲೋಕಸಭಾ ಸದಸ್ಯರಾಗಿದ್ದಾರೆ. ನಮ್ಮಿಬ್ಬರಿಗೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು, ಸದಾ ಯಾವಾಗಲೂ ಕೂಡ ಶೋಷಿತರ ಪರವಾಗಿ ದನಿ ಎತ್ತಂತವರು, ಮೌಲ್ಯ ಕಂದಾಚಾರಗಳ ವಿರುದ್ಧ ಹೋರಾಟ ಮಾಡ್ತಿರುವಂತಹ ಒಂದು ಸೈದ್ಧಾಂತಿಕ ರಾಜಕಾರಣ ನಡೆಸ್ಕೊಂಡು ಬರ್ತಿರುವಂತಹ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂತಹ ಸತೀಶ್ ಜಾರಕಿಹೊಳಿ ಅವರ ಕೈಯಲ್ಲಿ ನಮ್ಗೆ ಇವತ್ತು ಸನ್ಮಾನ ಮಾಡಿಸ್ಬೇಕು ಅಂತ ಹೇಳಿ ಒಂದು ಸಮಾರಂಭನ ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಜಾರಕಿಹೊಳಿ ಸಾಹೇಬ್ರ ಜೊತೆಗೇನೆ ಈ ಭಾಗದ ನಮ್ಮ ಶಾಸಕರಾದಂತಹ ರವಿ ಗಾಣಿಗ ಅವರು ಬಂದಿದ್ದಾರೆ ಗಾಣಿಗ ಅವರು ಬಂದಿದ್ದಾರೆ. ಮತ್ತೆ ಮೇಲ್ಕೋಟೆ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣ ಅವರು ಕೂಡ ಅವ್ರ ಬರಕ್ಕಾಗಿಲ್ಲ ಅನಾರೋಗ್ಯದ ಕಾರಣದಿಂದ, ಆದ್ರೆ ಅವರ ತಮ್ಮ ಅವರು ಅಣ್ಣವರು ಬಂದಿದ್ದಾರೆ, ರಾಘವ ಅಂತ ಹೇಳಿ ಬಂದಿದ್ದಾರೆ. ಅವರು ಕೂಡ ನಮಗೆ ಸನ್ಮಾನ ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಅದೇ ರೀತಿ ನಮ್ಮ ವರ್ಣಾ ಕ್ಷೇತ್ರದ ಅಹಿಂದ ಹೋರಾಟಗಾರರು ಮತ್ತೆ ಸದಾ ಸಾಮಾಜಿಕ ಕಳಕಳಿ ಇಟ್ಕೊಂಡು ರಾಜಕೀಯ ಮಾಡ್ಕೊಂಡು ಬರ್ತಿರುವಂತಹ ನಮ್ಮ ಅಹಿಂದ ಜವರಪ್ಪ ಅವರಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಯಾದಂತಹ ಆ, ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು ಅಂತ ಹೇಳಿ ನಾಟಕ ರಂಗದ ಮೂಲಕ ಸಮಾನತೆಯನ್ನು ತರುವಂತ ಪ್ರಯತ್ನ ಮಾಡ್ತಿರುವಂತಹ ಗಿರೀಶ್ ಮಾಚಳ್ಳಿ ಅವರು, ಇವರೆಲ್ಲರೂ ಕೂಡ ಈ ವೇದಿಕೆ ಮೇಲಿದ್ದಾರೆ. ಮತ್ತೆ ಇವತ್ತು ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಬಂದಿರುವಂತಹ ನಮ್ಮ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮಹಿಳೆಯರು, ಮಹನೀಯರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಾ ಹೆಚ್ಚಿಗೆ ಮಾತನಾಡಕ್ಕೆ ಹೋಗುದಿಲ್ಲ. ನಾನು ಇಲ್ಲಿದ್ದು ಕಾರ್ಯಕ್ರಮ ಪೂರ್ತಿ ಮುಗಿಯೋ ತನಕ ಇರ್ಬೇಕಾಗಿತ್ತು. ಆದ್ರೆ ಇವತ್ತು ನಮ್ಮ ಅಣ್ಣ ದಿವಂಗತ ರಾಕೇಶ್ ಅವರ ವಾರ್ಷಿಕ ಆ, ಪುಣ್ಯತಿಥಿ ಇದೆ. ಅದಕ್ಕೆ ನಾನು ಒಂದೂವರೆ ಒಳಗಡೆ ನಾನು ಅಲ್ಲಿಗೆ ಹೋಗ್ಬೇಕಾಗಿದೆ. ಹಾಗಾಗಿ ನಾನು ದಯವಿಟ್ಟು ಅವಸರದಿಂದ ಹೊರಡ್ತಾ ಇದ್ದೀನಿ, ಅನ್ಯಥಾ ಭಾವಿಸಬಾರ್ದು ಅಂತ ಕೇಳ್ಕೊಳ್ತಾ, ಈಗಾಗಲೇ ಹೇಳಿದಾಗೆ ಸತೀಶ್ ಜಾರಕಿಹೊಳಿ ಬಗ್ಗೆ ನಾನು ಹೇಳಿದೆ. ಅವ್ರು ಯಾವತ್ತೂ ಕೂಡ ಶೋಷಿತರ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ. ರಾಜಕಾರಣ ಅಂತಂತಂದ್ರೆ ಬರೀ ಆ, ಗೆದ್ದುಬಿಟ್ಟು ಅಧಿಕಾರ ಅನುಭವಿಸುವಂತದ್ದಲ್ಲ, ಅಥವಾ ಗೆದ್ದುಬಿಟ್ಟು ಬರೀ ರಸ್ತೆ, ಚರಂಡಿ, ಕುಡಿಯೋ ನೀರಿನ ಸೌಲಭ್ಯಗಳು ಇದನ್ನೆಲ್ಲ ಕಲ್ಪಿಸ್ಕೊಳ್ಳೋದು ಮಾತ್ರ ಅಲ್ಲ. ಅದೆಲ್ಲ ಮುಖ್ಯ ನಿಜ. ಜನರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಿಸ್ಬೇಕು, ಅವ್ರ ಜೀವನ ಮಟ್ಟನ ಸುಧಾರಿಸಬೇಕು ಅಂತ ಕೆಲಸನ ರಾಜಕಾರಣಿಗಳು ಮಾಡ್ಬೇಕು. ಆದ್ರೆ ಅದು ಮಾತ್ರ ರಾಜಕಾರಣಿಗಳ ಒಂದು ಕೆಲಸ ಅಲ್ಲ. ರಾಜಕಾರಣಿಗಳು ಅಂತಂದ್ರೆ ಒಂದು ದೂರದೃಷ್ಟಿ ಇಟ್ಕೊಂಡು ರಾಜಕಾರಣ ಮಾಡಬೇಕು. ಸಮಾಜದಲ್ಲಿ ಒಂದು ಆಮೂಲಾಗ್ರವಾದಂತಹ ಒಂದು ಬದಲಾವಣೆ, ಸುಧಾರಣೆ ತರುವಂತ ಪ್ರಯತ್ನ ಮಾಡಬೇಕು. ಅದು ಯಾವ ಅದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳಿಗೂ ತಮ್ಮದೇ ಆದಂತಹ ಒಂದು ಸಿದ್ಧಾಂತ, ತತ್ವ ಅನ್ನೋದು ಇರುತ್ತೆ. ಅಂತಹ ಸೈದ್ಧಾಂತಿಕ ರಾಜಕಾರಣ ಮಾಡ್ಕೊಂಡು ಬರ್ತಿರುವಂತಹ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ಇರೋರು ಅಂತಂತಂದ್ರೆ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು. ಇವತ್ತು ಅಂತವ್ರ ಕೈಯಲ್ಲಿ ನಮ್ಮ ಗಿರೀಶ್ ಮಾಚಳ್ಳಿ ಅವರು, ಈ ಚಾರ್ವಾಕ ಮಹಾಮನೆ ಸಂಸ್ಥೆಯವರು ನಮಗೆ ಅಭಿನಂದನೆ ಸಮಾರಂಭ ಇಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಸತೀಶ್ ಜಾರಕಿಹೊಳಿ ಸಾಹೇಬರಿಗೂ ಮತ್ತೆ ಈ ಸಂಸ್ಥೆಗೂ ಇಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನ, ಕೃತಜ್ಞತೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ.
ಭಾರತ ಸಂವಿಧಾನ ನಾಟಕ ನಡೆಯುತ್ತೆ. ಶಿವಪ್ರಸಾದ್ ಗೌಡ ಅವರು ಅವ್ರೀಗ.
ಭಯಗಳನ್ನು ಕೂಡ ನಾವು ಅವರಿಂದ ತೆಗೆದುಕೊಳ್ಬೇಕು. ಇದು ಬಹಳ ಕಷ್ಟದ ಕೆಲಸ ಇದು. ಬುದ್ಧ ಕೂಡ ಈ ದೇಶವನ್ನು ಬಿಟ್ಟು ಹೋಗುವಂತ ಅನಿವಾರ್ಯತೆ ಐತೆ. ಯಾಕಂದ್ರೆ ಅವನು ಹೋರಾಟ ಪ್ರಾರಂಭ ಮಾಡಿದ. ಏನಂತ ಹೋರಾಟ ಅಂದ್ರೆ, ಪ್ರಥಮ ಬಾರಿಗೆ ನಮಗೆಲ್ಲ ಹಕ್ಕು ಸಿಗಬೇಕಂತ ಹೋರಾಟ ಮಾಡಿದ ಮೊದಲನೇ ವ್ಯಕ್ತಿ, ಮೊದಲನೇ ಸ್ಟ್ರೈಕ್ ಮಾಡಿದವರು ಯಾರಿದ್ರೆ ಬುದ್ಧ. ಅವರು ಕೂಡ ಈ ದೇಶ ಬಿಟ್ಟು ಬೇರೆ ದೇಶಗಳಲ್ಲಿ ಪ್ರಖ್ಯಾತರಾದರು. ಹೌದು. ಅದೇ ರೀತಿ ಬಸವಣ್ಣವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಸಮಾನತೆ ಅಂತರ್ಜಾತಿ ವಿವಾಹ ಮಾಡ್ಲಿಕ್ಕೆ ಹೋಗಿ ತಮ್ಮ ಕುರ್ಚಿಯನ್ನ ಬಿಡಬೇಕಾಯಿತು. ಅದು ಇತಿಹಾಸ. ಅಂಬೇಡ್ಕರ್ ಅವರು ಸಮಾನತೆ ತರಲಿಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ರು. ಬಹುಶಃ ನಾಟಕ ಮುಖಾಂತರ ನಾವು ನೋಡಿದ್ವಿ ಅವ್ರಿಗೆ ಎಷ್ಟು ಅನ್ಯಾಯ ಅಸೂಯೆ ಆಗಿದೆ. ಸೊ ಯಾರು ಈ ರೀತಿ ಹೋರಾಡ್ತಾರೆ ಅವ್ರಿಗೆ ಬಹಳ ಕಷ್ಟದ ಕೆಲಸ ಇದೆ. ಬಹುಶಃ ಇದನ್ನೇ ಅವರು ಈಗ ಡ್ರೆಸ್ ಹಾಕಿದ್ರೆ, ಈಗ ಆ ಡ್ರೆಸ್ ಹಾಕೊಂತು ಪೂಜೆ ಗೀಜೆ, ನೀವು ಎಮ್ ಎಲ್ ಎ ಆಗ್ತೀರಿ, ಮಂತ್ರಿ ಆಗ್ತೀರಿ ಅಂತ ಆಶೀರ್ವಾದ ಮಾಡಿದ್ರೆ ಒಳ್ಳೊಳ್ಳೆ ಕಾರುಗಳು ಬಂಗಲೆಗಳಲ್ಲಿ ಐಷಾರಾಮಿಂದ ಮಹೇಶ್ ಇರಬೇಕಾಗಿತ್ತು ಗಿರೀಶ್ ಅವರು. ಸೊ ಇದನ್ನ ನಾವು ನೋಡಿದ್ದೀವಿ, ಕಣ್ಣಾರೆ ಈ ದೇಶದಲ್ಲಿ ನೋಡಿದ್ದೀವಿ. ಮೊನ್ನೆ ಯು ಪಿಯಲ್ಲಿ ಒಂದು ಘಟನೆ ಆಯಿತು, ಸುಮಾರು ನೂರು ಜನ ಸತ್ರು. ಅಲ್ಲಿ ಇರೋರೆಲ್ಲ ಶೋಷಿತರೇ, ಶೂದ್ರರೇ. ಅವನೊಬ್ಬ ಡಿಸ್ಮಿಸ್ ಆದಂಥ ಒಬ್ಬ ಪೊಲೀಸ್ ಪೊಲೀಸ್ ಅವನು ಕಾನ್ಸ್ಟೇಬಲ್. ಅವನ ಸತ್ಸಂಗ್, ನಾವಿಲ್ಲಿ ಪ್ರವಚನ ಅಂತೀವಿ, ಸತ್ಸಂಗ್ ನೋಡ್ಲಿಕ್ಕೆ ಸುಮಾರು ಒಂದು ಲಕ್ಷಕ್ಕೆ ಜನ ಸೇರಿದ್ರಲ್ಲಿ.
ಅವನು ಹೋದ ನಂತರ ಅದು ಯಾಕೆ ಗಲಾಟೆ ಆಯ್ತು ಸತ್ತಂದ್ರೆ, ಅವನಿಟ್ಟಂತ ಪಾದದ ಮಣ್ಣುಗಳನ್ನ ನಮ್ಮವರು ಮುಟ್ಟಿ ತಲೆ ಮೇಲೆ ಹಾಕೊಳ್ಳಿಕ್ಕೆ ಜನಜಂಗುಳಿ ಅದು. ಅವನೇನು ಕಾಲಿಟ್ಟಿದ್ದ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಅವನ ಮಣ್ಣನ್ನ ಇವರು ಮುಟ್ಟಿ ತಲೆ ಮೇಲೆ ಹಾಕೊಳ್ಳಿಕ್ಕೆ ಹೋದಾಗ ಇಷ್ಟೆಲ್ಲ ಅದು ಅನಾಹುತಾಗಿ ನೂರು ಜನ ಸತ್ರು. ಅವನ ಮಣ್ಣು ಹಿಡಿಲಿಕ್ಕೆ ಕಾಲಿನ ಧೂಳನ್ನ ಮುಟ್ಲಿಕ್ಕೆ ಹೋದ್ರು ಇವರು ನಮ್ಮವರೆಲ್ಲ. ಏನ್ ತೋರಿಸಿರಲ್ಲ ಸ್ಟೇಜ್ ಮೇಲೆ, ಅದೇ ಕತೆ ತೋರಿಸಿರಿ ಅವ್ರು. ಬಿರಿಯಾನಿ ಬಾಟಲ್ ಎಲ್ಲ ತೋರಿಸಿರಲ್ಲ, ಅದೇ ರೀತಿ ಅಲ್ಲೂ ಕೂಡ ಅಂತ ಇನ್ನೂ ಕೂಡ ನಮ್ಮ ಜನ ಈ ಶಿಕ್ಷಣ, ಸಂವಿಧಾನ ಇಷ್ಟೆಲ್ಲ ಜಾಗೃತಿ ಇದ್ರು ಕೂಡ ನೂರು ಜನ ಸತ್ತೋದ್ರು ಅವ್ರು. ಏನ್ ದೇವ್ರು ನೋಡ್ಲಿಕ್ಕೆಲ್ಲ ಅಥವಾ ಏನೋ ಒಂದು ಬಾಂಡ್ ನೋಡ್ಲಿಕ್ಕೆಲ್ಲ, ಅವನ ಕಾಲಿನ ಧೂಳನ್ನ ಮುಟ್ಲಿ
ಮಾಡ್ಬೋದು, ಕಾರ್ಯರೂಪಕ್ಕೆ ತರುವಂತ ಧೀಮಂತ ವ್ಯಕ್ತಿತ್ವ ಇರತಕ್ಕಂಥದ್ದು. ನೀವು ತತ್ವಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ, ಶ್ರೀಮಂತಿಗೆಗೋಸ್ಕರ ಇಲ್ಲಿ ಬಂದಿಲ್ಲ.
ಖಂಡಿತ ಖಂಡಿತ
ನಾವು ತೃಣ ಮಾತ್ರದವರು, ನಾವು ಏನೂ ಅಲ್ಲ. ಅವರು ಬಹಳ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ವ್ಯಕ್ತಿಗಿರುವಂತ ವ್ಯಕ್ತಿತ್ವ ಮತ್ತೆ ಏನ್ ಚಿಂತನೆ ಇದೆ ಅನ್ನೋಕ್ಕೋಸ್ಕರ ಇಲ್ಲಿ ಕುದುಗುರು ರೋಡು ಆ ರಸ್ತೆಯಲ್ಲಿ ಬಂದಿದ್ದೀರಿ ಅಂತಂದ್ರೆ ನಿಮಗೆ ಇಡೀ ನನ್ನ ಸಮುದಾಯಗಳ ಪರವಾಗಿ ಹಾಗೂ ನಮ್ಮ ಸಂಸ್ಥೆ ಪರವಾಗಿ ನಿಮ್ಗೆ ಯಾವಾಗ್ಲೂ ಆಭಾರಿಯಾಗಿರ್ತೀವಿ. ದಯವಿಟ್ಟು ಮಾತಾಡಿ ಅಣ್ಣ.
ಖಂಡಿತವಾಗಿ ತಮ್ಮ, ಯಾಕಂದ್ರೆ ಸಮಯ ಇಲ್ಲ, ಬಹಳ ಬೇಗ ನಾವು ಸೈನಿಕರನ್ನ ತಯಾರು ಮಾಡಕ್ಕೂ ಯುದ್ಧಕ್ಕೆ ಇಳಿಬೇಕಾಗಿದೆ. ಅದಕ್ಕೂ ಆರು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.